ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು, ವಿಶ್ವದ ಮೊಟ್ಟ ಮೊದಲನೇ Anubhava mantapa ಸ್ಥಾಪನೆ ಮಾಡುವುದರ ಮೂಲಕ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ಸಲುವಾಗಿ ಬ್ರಹ್ಮಾಂಡದ ಕುರುಹು ಆದ ಇಷ್ಟಲಿಂಗ ಕೊಡುವುದರ ಮೂಲಕ ಸಮಾನತೆಯ ಧರ್ಮ, ಸಮಾನತೆಯ ಧರ್ಮ, ನಿರಾಕಾರ ಧರ್ಮ, ಸೃಷ್ಟಿಕರ್ತನ ಧರ್ಮ, ಇದು ವಿಜ್ಞಾನದ ಧರ್ಮ, ಇದು ದಯವೇ ಧರ್ಮದ ಮೂಲವೆಂದು ಹೇಳಿದ ಧರ್ಮ, ಇದು ಎಲ್ಲರಲ್ಲಿ ಒಬ್ಬ ದೇವನನ್ನೇ ಕಾಣುವ ಧರ್ಮ, ಇದು ಗುಡಿ ಗುಂಡಾರ ಮೂರ್ತಿ ಪೂಜೆ ಇಲ್ಲದ ಧರ್ಮ, ಜೀವಗಳಲ್ಲಿ ಶಿವನನ್ನು ಕಾಣುವ ಧರ್ಮ. ಈ ಧರ್ಮ ಜಗತ್ತಿನಲ್ಲಿ ಮೊಟ್ಟ ಮೊದಲನೇ Basava Kalyanದ ಭೂಮಿಯಲ್ಲಿ ಅಣ್ಣ ಬಸವಣ್ಣನವರು ಪ್ರಧಾನಮಂತ್ರಿಯಾಗಿದ್ದುಕೊಂಡು ಸ್ಥಾಪಿಸಿದ ಸಮಾನತೆಯ ಧರ್ಮ. ಇದು ಜಾತಿರಹಿತ ಧರ್ಮ. ಇದು ಮೇಲು ಕೀಳು ಭಾವನೆ ತಿರಸ್ಕರಿಸಿದ ಧರ್ಮ. ಇದು ನುಡಿ ಮತ್ತು ನಡೆ ಒಂದಾಗಿಸಿಕೊಂಡು ಬದುಕಿದ ಧರ್ಮ ಎಂದು ಹೇಳಲು ನಾನು ಹೆಮ್ಮೆ ಪಡುತ್ತೇನೆ, ಹೆಮ್ಮೆ ಪಡುತ್ತೇನೆ. ನಮ್ಮಿಂದ ತಪ್ಪುಗಳಾದರೂ ಕೂಡ ನಾವು ತಿದ್ದಿಕೊಂಡು ಮತ್ತೆ ಮತ್ತೆ ಒಳ್ಳೆಯ ವ್ಯಕ್ತಿಯಾಗಿ ಈ ಭೂಮಿಯ ಮೇಲೆ ಬದುಕಿ ಲೇಷನಿಸಿಕೊಂಡು ಒಂದೇ ದಿನ ಬದುಕಿದರೆ ಸಾಲದೆ ಎಂದು ಹೇಳಿದ ನಮ್ಮ ಮಹಾತ್ಮ ಬಸವಣ್ಣನವರು. ಅಂತಹ ಈ ಲಿಂಗ ಆಯತ ಧರ್ಮಸ್ಥಾಪಕರು ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ವೀರ ವೈರಾಗ್ಯ ನಿಧಿ ಅಕ್ಕ ಮಹಾದೇವಿರವರನ್ನು ಈ ಬಸವಣ್ಣನವರು ಸ್ಥಾಪಿಸಿದ ಧರ್ಮ ವಿಶ್ವ ಸಂವಿಧಾನವಾಗಿರುತ್ತದೆ. ಈ ಧರ್ಮ ಕೂಡ ಭಾರತ ರತ್ನ ಡಾಕ್ಟರ್ BR Ambedkar ಅವರು ಈ ಧರ್ಮವನ್ನು ಸ್ವೀಕರಿಸ್ತಕ್ಕಂಥ ಆಸೆ ಇಟ್ಟುಕೊಂಡಾಗ ಈ ಕುತಂತ್ರವಾದಿಗಳು, ಈ ಮನುವಾದಿಗಳು, ಈ ಜಾತಿವಾದಿಗಳು ಅವರನ್ನು ಅವಕಾಶ ಕೊಡಲಾರದಕ್ಕೆ ಅವರು ಬೌದ್ಧ ಧರ್ಮ ಸ್ವೀಕಾರ ಮಾಡಿರ್ತಕ್ಕಂತಹ ಇತಿಹಾಸವನ್ನು ನಮಗೆ ಸಿಗುತ್ತವೆ.
ಆದ್ದರಿಂದ ಈ ದೇಶದಲ್ಲಿ ಮೂಢರೂಢಿ ಜನರ ತಲೆಯಲ್ಲಿ ಹಾಕಿ ಕೈ ಕೆಸರಾಗಲಾರದೆ ಬಾಯಿ ಮೊಸರು ಮಾಡಿಕೊಳ್ಳುವ ಈ ಕುತಂತ್ರವಾದಿಗಳಿಂದ ಅವರು ನೋಡಿ ನೋಡಿ ಬಸವಣ್ಣನವರ ಈ ವಚನಗಳಲ್ಲಿ ಕೂಡ ಏನಿರುತ್ತವಲ್ಲ, ಇವಾಗ ಬ್ರಹ್ಮ ಪದವಿಯ ನೊಲ್ಲೆ, ವಿಷ್ಣು ಪದವಿಯ ನೊಲ್ಲೆ, ರುದ್ರ ಪದವಿಯ ನೊಲ್ಲೆ ಎಂದು ಬಸವಣ್ಣವರ ವಚನಗಳು. ಇನ್ನೊಂದು ವಚನ, ಆದಿಪುರಾಣ ಅಸುರರಿಗೆ ಮಾರಿ, ವೇದ ಪುರಾಣ ಹೋತಿಂಗೆ ಮಾರಿ, ರಾಮಪುರಾಣ ರಾಕ್ಷಸರಿಗೆ ಮಾರಿ, ಇಂಥ ಅನೇಕ ವಚನಗಳಿವೆ. ಮೂರ್ತಿ ಪೂಜೆ ಬಗ್ಗೆ ವಿರೋಧವಾಗಿವೆ. ಅರಗು ತಿಂದು ಕರಗುವ ದೈವ, ಉರಿಯ ಕಂಡರೆ ಮುರುಟುವ ದೈವ, ಅವಸರ ಬಂದರೆ ಮಾರುವ ದೈವ, ಅಂಜಿಕೆ ಆದರೆ ಹೂಳುವ ದೈವ, ಎಲ್ಲವೂ ಕೂಡ ವಚನಗಳಲ್ಲಿ ಸಿಗುತ್ತವೆ. ಆ ಕಾರಣಕ್ಕಾಗಿ Bharat Ratna Doctor B.R. Ambedkar ಅವರು ಭಾರತ ಸಂವಿಧಾನದ ಮುಖ್ಯಸ್ಥರಾಗಿದ್ದಾಗ ಈ ದೇಶದಲ್ಲಿರ್ತಕ್ಕಂಥ ಕೊಳಕು ವಿಚಾರಗಳನ್ನು ತೆಗೆದುಹಾಕುವ ಸಲುವಾಗಿ 22 ಪ್ರತಿಜ್ಞೆ, 22 ಪ್ರತಿಜ್ಞೆ ಮಾಡಿದ್ದಾರೆ. ಅವೆಲ್ಲವೂ ಕೂಡ ವಚನಗಳಲ್ಲೇ ಇವೆ, ನಾನು ಓದಿದ್ದೇನೆ. ಆದ್ದರಿಂದಲೇ ಪ್ರತಿಯೊಂದು ಗ್ರಾಮಗಳಲ್ಲಿ ಅನುಭವ ಮಂಟಪಗಳು ಬೇಕಾಗಿವೆ. ಅನುಭವ ಮಂಟಪಗಳು, ಬಸವ ಮಂಟಪಗಳು, ಇಂಥವರ ಮೂಲಕ ಯುವಕರನ್ನು ಒಳ್ಳೆಯ ದಾರಿಗೆ ತರಲು ಸಾಧ್ಯವಿದೆ. ಪ್ರತಿಯೊಬ್ಬ ವ್ಯಕ್ತಿಗಳು ವಚನಗಳ ಚಿಂತನೆಗಳ ಮೂಲಕ ಮನಸ್ಸನ್ನು ಶುದ್ಧಿಯಾಗಿಟ್ಟುಕೊಂಡು ಆರೋಗ್ಯವಂತ ಮನಸ್ಸು, ಆರೋಗ್ಯವಂತ ಮನೆಗಳು, ಆರೋಗ್ಯವಂತ ಗ್ರಾಮಗಳು, ಆರೋಗ್ಯವಂತ ಪಟ್ಟಣಗಳು, ಆರೋಗ್ಯವಂತ ದೇಶ ಕಟ್ಟಲು ಬರುತ್ತದೆ. ಇವಾಗ ಅಣ್ಣ ಬಸವಣ್ಣನವರ ಒಂದು ವಚನ. ಕೆಂಚ ಕರಿಕನ ನೆನೆದರೆ ಕರಿಕ ಆಗಬಲ್ಲನೆ, ಕರಿಕ ಕೆಂಚನ ನೆನೆದರೆ ಕೆಂಚಗಾಗಬಲ್ಲನೆ, ಶ್ರೀವಂತ ದರಿದ್ರನ ನೆನೆದರೆ ದರಿದ್ರ ಆಗಬಲ್ಲನೆ, ದರಿದ್ರ ಶ್ರೀವಂತನ ನೆನೆದರೆ ಶ್ರೀಮಂತ ಆಗಬಲ್ಲನೆ. ಈ ಮುಂದಿನ ಪುರಾತನರೆಲ್ಲರನ್ನ ನೆನೆದೂ ನೆನೆದು ಧನ್ಯನಾದೆನು ಧನ್ಯನಾದನು ಎಂಬ ಈ ಮಾತಿನ ರಂಜಕರ ನಾನೆಂತು ನಂಬುವೆನಯ್ಯ ಕೂಡಲ ಸಂಗಮದೇವ. ನೋಡಿ, ಈ ವಚನ ಏನು, ಹಿಂದಿನ ಮಹಾತ್ಮ ಗಾಂಧೀಜಿ ಅವರಾಗಲಿ, ಮಹಾತ್ಮ ಬಸವಣ್ಣನವರಾಗಲಿ, ಮತ್ತು ಇನ್ನುಳಿದ ಬುದ್ಧ ಆಗಲಿ, ಅಂಬೇಡ್ಕರ್ ಅವರಾಗಲಿ, ಮತ್ತು ಅನೇಕ ಸ್ವಾಮಿ ವಿವೇಕಾನಂದ ಅವರಾಗಲಿ, ಅವರು ಯಾರ್ಯಾರು ಏನು ಹೇಳಿದ್ದಾರೆ ವಿಚಾರಗಳು, ಆ ವಿಚಾರಗಳನ್ನು ಬಿಟ್ಟು ಅವರನ್ನೇ ನೆನೆಸಿಕೊಂಡು ನಾ ಮೇಲು ನೀ ಮೇಲು, ನಾ ಮೇಲು ನೀ ಮೇಲು ಅಂತ ಜಗಳ ಆಡ್ತಾ ಇದ್ರಲ್ಲ ವಿಧಾನಸಭೆಗಳಲ್ಲಿ, ಆ ಮಹಾತ್ಮರ ಒಂದಾರಾದ್ರೂ ವಿಚಾರಗಳನ್ನು ನೀವು ಜೀವನದಲ್ಲಿ ಅಳವಡಿಸ್ಕೊಳ್ತಾ ಇದ್ದೀರಾ? ಯಾವ ರಾಜಕಾರಣಿಗಳು ನಾವು ನೋಡ್ತಾ ಇದ್ದೀವಿ, ಬರೇ ಜಗಳ, ಬರೇ ಜಗಳ, ಬರೇ ಕಚ್ಚಾಟ, ಬರೇ ಚೀರ್ ಚೀರ್ ಕೂಗೋದು. ಏನು ಇದ್ರದ್ದು? ಬರೀ ಜಗಳ ಆಡಕ್ಕೆ ಕಳಿಸಿದಾರ ಪಾಪ ಹಳ್ಳಿ ಜನಗಳು ನಿಮ್ಗೆ ಓಟ್ ಹಾಕಿ. ಇಲ್ಲಿ ಬೇಕಾಗಿರ್ತಕ್ಕಂಥದ್ದು ಗ್ರಾಮಗಳಿಗೆ ರಸ್ತೆಗಳು, ಆ ಗ್ರಾಮಗಳಲ್ಲಿ ಸ್ಕೂಲ್, ಒಳ್ಳೆಯ ಕಟ್ಟಡಗಳು, ಸ್ಕೂಲ್ಗಳು, ಒಳ್ಳೆಯ ಶಿಕ್ಷಕರು, ಆಸ್ಪತ್ರೆಗಳು, ಒಕ್ಕಲಿಗರಿಗೆ, ರೈತರಿಗೆ ಬೇಕಾಗಿರೋ ಬೆಳೆಗಳು, ಇನ್ನು ಉಳಿದ ಅನೇಕ ಕಾಯಕಗಳಿವೆ ಜನ ಅವಶ್ಯಕತೆ. ಅದೆಲ್ಲ ಬಿಟ್ಕೊಟ್ಟು ಬರೀ ಜಾತಿ, ಭೇದ ಭಾವ, ಧರ್ಮ. ನಾ ಈ ಮುಂಜಾನೆ ಮುಂಜಾನೆ ಯಾಕೆ ವಚನ ವೀಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ಇವ್ರದ್ದೆಲ್ಲ ಕಚ್ಚಾಟ ನೋಡಿ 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 ನನಗಂತೂ ಈ ರಾಜಕಾರಣಿ ಈ ದೇಶದಲ್ಲಿ ಇರಲೇಬಾರದು. ದೇಶ ಎಲ್ಲ ರಾಷ್ಟ್ರಪತಿ ಹುಕುಮತ್ ಆಗಬೇಕು. ಇವ್ರಿಗೆಲ್ಲ ಬೇಕು, ಎಲ್ಲ ದುಡ್ಡು ಇವ್ರ ಕೈದಾಗೆ ಹೋಗ್ತಾ ಇವೆ. ಇವ್ರಿಗೇನು ಖರ್ಚು ದಂಡ ಆಗ್ತಾಯಿದೆ ಅಂತೇಳಿ ನನಗೆ ಅನ್ನಿಸ್ತಾ ಇದೆ. ಆದ್ದರಿಂದ ನಾನು ಇನ್ನೊಂದು ಬಸವಣ್ಣವರ ವಚನದ ಮೂಲಕ ವಿನಂತಿಸಿಕೊಳ್ತೇನೆ, ಯಾರಾದರೂ ಒಬ್ಬರಾದರೂ ಕೂಡ ಒಂದು ಒಳ್ಳೆಯ ವ್ಯಕ್ತಿ ಆದರೆ ಈ ದೇಶ ಬದಲಾವಣೆ ಆಗುತ್ತದೆ. ಮಹಾತ್ಮ ಬಸವಣ್ಣವರ ಇನ್ನೊಂದು ವಚನ ಇದೆ. ಹೊನ್ನಿನೊಳಗೊಂದು ಒರೆ, ಅನ್ನದ ಒಳಗೊಂದು ಅಗಳು, ವಸ್ತ್ರದ ಒಳಗೆ ಒಂದು ಎಳೆ, ಇಂದಿಗೆ ನಾಳಿಗೆ ಎನಗೇ ಬೇಕೆಂದೇನಾದರೆ ನಿಮ್ಮಾಣೆ ನಿಮ್ಮ ಪುರಾತನ ರಾಣೆ, ನಿಮ್ಮ ಶರಣರಿಗಲ್ಲದೆ ಮತ್ತೊಂದು ಅರಿಯನ ಯಾ ಕೂಡಲ ಸಂಗಮ ದೇವ. ನೋಡಿದ್ರಾ, ಬಸವಣ್ಣನವರೊಬ್ಬ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಬಂಗಾರ ಬೆಳ್ಳಿ ದುಡ್ಡು ಎಲ್ಲ ಸಂಪತ್ತು ನಾಳಿನ ಸಲುವಾಗಿ ನನ್ನ ಕುಟುಂಬಕ್ಕಂತ ಬೇಕಾಗಿಟ್ಟಿದ್ದೇ ಆದರೆ, ಹೊಸ ಬಟ್ಟಿರ ದೂರುಳಿತು, ಆ ಬಟ್ಟೆ ಒಳಗಿನ ಒಂದು ದಾರ ಸಹಿತ ನಾನು ಇಟ್ಟುಕೊಂಡಿದ್ದೆ ಆದರೆ, ಜೋಳ ಬ್ಯಾಳಿ ಭಾಳ ಎಷ್ಟೇ ಇಲ್ಲ ಅದರ ಒಂದು ದಾಣಿ ಸಹಿತ ನಾಳಿನ ಸಲುವಾಗಿ ನಾನು ಇಟ್ಟುಕೊಂಡಿದ್ದೇನೆ ಆದರೆ ನಿಮ್ಮಾಣೆ ಆತ್ಮದಾಣಿ ಮಾಡಿದ್ದಾರೆ ಬಸವಣ್ಣನವರು. ನಿಮ್ಮ ಪುರಾತನ ರಾಣಿ ಅಂದರೆ ಅವರ ತಂದೆ ತಂದೆ ತಂದೆ, ಅವರ ತಾಯಿ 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 ಎಲ್ಲರ ಆಣಿ ಮಾಡಿ ಹೇಳಿದಾರಲ್ಲ. ನೀವು ಇವತ್ತು ನಾಳೆ ಕೋಟಿಗಟ್ಟಲೆ ದುಡ್ಡು, ಅವ ದುಡ್ಡು ಎಷ್ಟು ತಿಂದನು, ಇವ ಎಷ್ಟು ಹೊಡ್ಕೊಂಡು ಪರದೇಶಕ್ಕೆ ಓಡ್ ಹೋದನು, ಅವ ಹಾಗೆ ಮಾಡನು ಹೀಗೆ ಮಾಡಲ್ಲ. ಕಳ್ಳರೇ, ಲೋಕದ ಡೊಂಕ ನೀವೇಕೆ ತಿದ್ದುವಿರಿ? ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿರಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿರಿ. ನೆರಮನೆಯ ದುಃಖಕ್ಕೆ ಅಳುವವರ ಮೆಚ್ಚನು ನಮ್ಮ ಕೂಡಲ ಸಂಗಮದೇವ. ನಾನು ಅಂತರಂಗದಿಂದ ಈ ಶರಣಗಳ ವಚನಗಳ ಮೂಲಕ ಹೇಳ್ತಾ ಇದ್ದೀನಿ. ಎಲ್ಲ ಬರೇ ಬರೇ ಲೋಕದ ಡೊಂಕ ತಿದ್ದವರೇ ಆಗಿದ್ದಾರೆ. ಇನ್ನೊಂದು ಬಸವಣ್ಣನವರ ವಚನ. ಶ್ರೀ ವಿಭೂತಿ ಹೋಸದವರ, ಶ್ರೀ ರುದ್ರಾಕ್ಷಿ ಧರಿಸದವರ, ಶ್ರೀ ರುದ್ರಾಕ್ಷಿ ಧರಿಸದವರ, ನಿತ್ಯ ಲಿಂಗಾರ್ಚನೆ ಮಾಡದವರ, ಅಂತರಂಗದಲ್ಲಿ ದೇವನಿದ್ದಾನೆಂದು ನಿತ್ಯ ಲಿಂಗಾರ್ಚನೆ ಮಾಡದವರ, ಸದ್ಭಕ್ತರ ಸಂಘದಲ್ಲಿ ಇರದವರ. ಅಂದರೆ Anubhava mantapa ಬೇಕಾಗಿತ್ತು ಈ ದೇಶಕ್ಕೆ. ಇದು ಹಲವು ದೈವಗಳ ಎಂಜಲು ತಿಂಬುವವರಿಗೆ ನಾನೆಂತೂ ನಂಬುವೆನೆ ಅಂದರಲ್ಲ. ಪರಮಪತಿ ವರ್ತೆಗೆ ಗಂಡನೊಬ್ಬ ಅಂತ ಹೇಳಿದ್ರಲ್ಲ, ತಿಳಿಯುವುದಿಲ್ಲ ಏನು? ಇಷ್ಟೆಲ್ಲ ಶಾಲೆ ಕಲ್ತು ಏನು ನಿಮಗೆ ಗೊತ್ತಾಗ್ತದೆ? ಹಾಂ, ಇಬ್ಬರು ಮೂವರು ದೇವರೆಂದು ಉಬ್ಬಿ ಉಬ್ಬಿ ಮಾತನಾಡಬೇಡ, ಒಬ್ಬನೇ ಕಾಣಿರಿ ಅಂತ ಹೇಳಿದ ಸುಳ್ಳಿದೆನಾ? ಸೂರ್ಯ ಜಗತ್ತಕ್ಕೆ ಇಬ್ಬರಿದ್ದಾರಾ, ಒಬ್ಬನೇ ಇದ್ದಾನ ಹೇಳಿ? ಇಡೀ ಜಗತ್ತವೇ ಒಂದು ದೇವಾಲಯ ಅಂತ ಹೇಳಿದರೆ ನಮ್ಮ Basava Kalyan ದ ಬಸವಾದಿ ಶಿವಶರಣರು. ಆದ್ದರಿಂದ ನಿತ್ಯಲಿಂಗಾರ್ಚನೆ ಮಾಡದವರ, ಸದ್ಭಕ್ತರ ಸಂಘದಲ್ಲಿರದವರ, ಜಂಗಮವೇ ಲಿಂಗವೆಂದು ಅರಿಯದವರ. ಜಂಗಮೆಂದರೆ ಯಾವುದೇ ಒಂದು ಜಾತಿ ಇಲ್ಲ, ಜಂಗಮೆಂದರೆ ಜೀವಗಳು. ಸಮಾಜದಲ್ಲಿ ಪ್ರಾಣಿ ಪಕ್ಷಿ ಮಾನವರೆಲ್ಲರಲ್ಲಿ ಹುಟ್ಟಿಸಿದಾತ ಒಬ್ಬನೇ, ಅವುಗಳಿಗೆ ಸಲುವ ಆತ ಒಬ್ಬನೇ. ಹೀಗಾಗಿ ಈ ಪ್ರಾಣಿಗಳನ್ನು ಕೊಂದು ತಿಂಬೋರಿಗೆ ಕೂಡ ವಚನಗಳನ್ನು ಬರೆದಿದ್ದಲ್ಲ. ಕೊಲ್ಲುವವನೇ ಮಾದಿಗನು, ಹೊಲಸು ತಿಂಬುವನೇ ಹುಲಿ ಅಂತ ಬರೆದಿಲ್ಲ. ಈ ಮಂಡ್ಯದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಬಸವಣ್ಣನವ್ರ ಭಾವಚಿತ್ರ ಹಾಕಲಾರ್ದೇನೆ ಅವ್ರ ಸಾಹಿತ್ಯ, ಅವರು ಕೂಡ ಕುತಂತ್ರವಾದಿಗಳೇ ಇದ್ದಾರೆ. ಮತ್ತು ಬಾಡೂಟ ಬಾಡೂಟ ಅಂಥೇಳಿ ಮಾಂಸಾಹಾರಿ ಬೇಕಂತ ಹೇಳಿದ ಕೊಳಕ್ಕೆ ನಾನು ಪ್ರಾಣಿ ಹಿಂಸೆ ಮಾಡೋ ಮಹಾಪಾಪಿಗಳೇ. ಇಡೀ ಜಗತ್ತಕ್ಕೆ ಬಸವಣ್ಣನವರ ತತ್ವವೇ ಬೇಕಾಗಿರುವುದರಿಂದ ಕರ್ನಾಟಕ ರಾಜ್ಯದ ಸಾಂಸ್ಕೃತಿಕ ನಾಯಕರ ಭಾವಚಿತ್ರ ಹಾಕದೆ ಆ ಮಂಡ್ಯದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಯಾರು ಮಾಡ್ತಾಯಿದ್ದಾರಾ ಅವರು ಮಹಾ ತಪ್ಪು ಕಾರ್ಯ ಮಾಡ್ತಾಯಿದ್ದಾರೆ. ಅದನ್ನು ಹಿಂಪಡೆದು ಬಸವಣ್ಣನವರ ಶರಣರ ಭಾವಚಿತ್ರಗಳು ಹಾಕಿ ಕನ್ನಡ ಸಾಹಿತ್ಯ ಪರಿಷತ್ತು ಕಾರ್ಯಕ್ರಮ ಮಾಡಬೇಕಂಥೇಳಿ ಕನ್ನಡ ನಾಡಿನ ಜನತೆಯ ಪರವಾಗಿ ನಾನು ವಿನಂತಿಸಿಕೊಳ್ಳುತ್ತಾ, ಜಂಗಮವೇ ಲಿಂಗವೆಂದು ಅರಿಯ ಎನಗೊಮ್ಮೆಯೂ ತೋರೆದಿರಯ್ಯ ಕೂಡಲ ಸಂಗಮ ದೇವ, ಶರಗೊಡ್ಡಿ ಬೇಡುವೆ ನಿಮ್ಮ ಧರ್ಮ ಅಂಥೇಳಿ ಬಸವಣ್ಣವ್ರು ಹೇಳಿದಾರಲ್ಲ. ಈಗ ಬಸವಣ್ಣನವ್ರ ಬಗ್ಗೆ ವಿಧಾನಸಭೆಯಲ್ಲಿ ಮಾತಾಡೋರಾಗಲಿ, ಪಾರ್ಲಿಮೆಂಟದ ಮಾತು, ಅವರೆಲ್ಲರೂ ಹಣೆಯ ಮೇಲೆ ವಿಭೂತಿ, ಕೊರಳಲ್ಲಿ ರುದ್ರಾಕ್ಷಿ, ಲಿಂಗ ಧಾರಣೆ ಮಾಡಬೇಕು. ಆವಾಗ ಮಾತ್ರ ಬಸವಣ್ಣನವರ ಬಗ್ಗೆ ಮಾತಾಡಿದ್ದಕ್ಕೆ ಅವರಿಗೆ ಗೌರವ ಸಿಗುತ್ತದೆ ಎಂದು ಹೇಳುತ್ತಾ, ತಮ್ಮೆಲ್ಲರಿಗೂ ಇವತ್ತಿನ ಈ ಮುಂಜಾನೆಯ ಈ ಶರಣರ ಈ ನಮ್ಮ ದೇಶದ ಒಳಿತಗಾಗಿ ಎಲ್ಲರಿಗೂ ಸರಿ ಅನಿಸಿದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಭಾರತ ದೇಶದಲ್ಲಿರ್ತಕ್ಕಂತಹ 140-45 ಕೋಟಿ ಜನರಿಗೆ ತಲುಪೋ ಕಾರ್ಯ ಆಗಲಿ ಆಗಲಿ ಎಂದು ವಿನಂತಿಸಿಕೊಳ್ಳುತ್ತಾ, ಇಂತಹ ಒಂದು ಸತ್ಯದ ಕಾರ್ಯ ಎಲ್ಲರೂ ಪ್ರಚಾರ ಮಾಡಿದ್ದರೆ ಈ ಭೂಮಿಗೆ ಹುಟ್ಟಿ ಬಂದಿದ್ದಕ್ಕೆ ಸಾರ್ಥಕವಾಗಲಿದೆ ಎಂದು ಹೇಳುತ್ತಾ, ಮತ್ತೊಮ್ಮೆ ಭಾರತ ದೇಶದಲ್ಲಿರ್ತಕ್ಕಂಥ ನನ್ನ ಎಲ್ಲ ಬಸವ ಅಭಿಮಾನಿಗಳು, ಮಹಾಪುರುಷರ ಅಭಿಮಾನಿಗಳು, ಮಹಾತ್ಮರ ಅಭಿಮಾನಿಗಳೆಲ್ಲರಿಗೂ Basava Kalyana ಭೂಮಿಯಿಂದ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.